ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇದು ರಾತ್ರಿ ಬೀನ್ಸ್ ಪಲ್ಯ ಇದು ಬಿಸಿ ಮಾಡಾಕತ್ತೀನಿ, ಹಂಗೆ ಉಳ್ಬಿಟ್ಟೈತಿ. ರಾತ್ರಿ ಯಾರು ಊಟನ ಮಾಡಲಿಲ್ಲ ರೀ, ಹಾಗಾಗಿ ಹಂಗೆ ಉಳಿತದ. ನಮ್ಮ ಮೊಹರಮಿನ ತಯಾರಿ ಮಾಡ್ಕೋಬೇಕಲ್ರಿ, ಹಂಗಂತೆ ಅಂದು ಆರಿಪ ಹತ್ತಾಕತ್ತಾಳ್ರಿ ಮ್ಯಾಲೆ. ಆರಿಪ ಹತ್ತಿಲ್ರಿಪ್ಪ, ದಮ್ ಲಗ ಕೈಸ ಅಂತಂದ್ರಿ. ಈಗ ನಮ್ಮ ಮನ್ಯಾಗ ಆರಿಪನ ಗಂಡ್ಮಗ ಆಗ್ಬಿಟ್ಟಾಳ್ರಿ ಈಗ ಎಲ್ಲದಕ್ಕನ.
ಅದನ್ನ.
ಇಡ್ಲಿ ಕೆಳಗೆ ಹೋಗಿ, ಅದ್ರ ಮ್ಯಾಗ ಗಿಡ, ಅದ್ರ ಮ್ಯಾಗ ಗಿಡ ಇಲ್ತವ, ಬಳಿ ಗಿಡ ಇಲ್ತಾವ, ಬಳಿ ಕೆಳಗದಾವು.
ಈಗ ಆ ಕಡೆ ಹತ್ತು ಹತ್ತಕ್ಕೆ
ಇಲ್ಲೇನಿಲ್ಲಮ್ಮ, ಇದ್ರಲ್ಲೇ ಇರ್ಬೇಕು.
ಇಲ್ಲೊಂದು ಬಾಕ್ಸ್ ಐತಿ.
ಇದು ಕೊಡ್ಲೇನ ಒಂದು ಕಟ್ಗೆನ ಎಳ್ಕಂತೇನ? ಕೊಡ್ತೀನಿ ತಡಿ. ನೋಡ್ರಿ ಮೊಹರಮಿನ ತಯಾರಿ ರೀ. ಕಾಜಿನ ಸಾಮಾನು ಮಾವು ಅವು ಹೊಡಿತಾವ ಅಂತಂದ್ರೆ ಹಾಕಿ ಕಟ್ಟಿಟ್ಟಿದ್ದು ಅದಾವ್ರಿ ಅವು.
ಹೌದು, ಗಾಜಿನ ಪ್ಲಾಸ್ಟಿಕ್ಕಿನ.
ಅದನ್ನ ಇಟ್ಟು ಬಿಡ್ರದು ಏನು ನಿಮಗೆ ಬ್ಯಾಡದ್ರಿ ಅದು.
ಹಾಂ,
ಊದನ್ ಕಡ್ಡಿ ಬಂಡಲ್
ಲಾಡಿ ಬೊಟ್ಟು.
ಇದನ್ನು ಜಗ್ಗ ಐತೆ ತಗೋರಿಪ್ಪ,
ಹ್ಞೂ, ಹೌದು.
ಭಾಳ ಐತ್ರಿ. ಹೌದು, ಲಾಡಿನೂ ಭಾಳ ಅದಾವಲ್ರಿ.
ಹ್ಞೂ.
ಛತ್ರಿಕಿನೂ ಬೇಳ್ಕೊಂಡ್ರೆ ಇದು ಮಾಡ್ತಾರಮ್ಮ.
ಹ್ಞೂ,
ಹ್ಞೂ ಹ್ಞೂ
ಸತ್ತರ್ಕೆ ಬೇಡ್ಕೊಂತಾರೆ, ಸತ್ತರ್ಕೆ ಬೇಡ್ಕೊಂತಾರ, ಕುದುರೆ ಬೇಡ್ಕೊಂತಾರ.
ಹೌದ್ರಿ. ನೋಡ್ರಿ ಛತ್ರಿಕಿ ಹೆಂಗದವ್ರಿ ಇವು ಛತ್ರಿಕಿ ನೋಡ್ರಿ. ಆರಾಮಿಲ್ದವ್ರು ಬಿಡ್ಕೊಂಡಿರ್ತಾರ್ರಿ.
ಹಾಂ, ಆರಾಮಿಲ್ದಾಗ ಬೇಡ್ಕೊಂತಾರ, ಮನೆ ಆಗಲಿ ಅಂತ ಬೇಡ್ಕೊಂತಾರ.
ಹಾಂ ಅದ ರೀ. ಹ್ಞೂ, ಬೇಡ್ಕೊಂತಾರಲ್ರಿ.
ಹಾಂ,
ಹೌದ್ರಿ.
ಒಟ್ಟು ಅವ್ರ ಮನ್ಸಿನ ತಕ್ಕ ಯಾವ್ದು ಬೇಡ್ಕೊಂತಾರ ಅದು ಆಗೋದು.
ಹ್ಞೂ, ಊದಿನ ಕಡ್ಡಿ ಬಂಡಲ್ ರೀ.
ಹ್ಞೂ.
ಊದಿನ ಕಡ್ಡಿ ಬಂಡಲ್, ಊದಿನ ಕಡ್ಡಿ ಬಂಡಲ್ ಅಷ್ಟು ಅದಾವ ತಗೋರಿ, ಅದ್ರ ಮತ್ತೇನಿಲ್ಲ ರೀ. ಅದ್ರಾಗ ಇಟ್ಬಿಡ್ರಿ ಅವ್ನು. ಇದ್ರೊಳಗೆ ಏನದ ನೋಡು ಅಂತೇನ್ರಿ. ಗಾಡಿ ಮಾವು ಅವು ಮಕ್ಕನ ರೀ.
ಹ್ಞೂ, ಕೊಳ್ಳಾಡಿ. ಇದು ಅಜ್ಮೇರ್ ದಾರ.
ಅಷ್ಟ ಉಳ್ದವನ್ರಿ ಮಕ್ಕನ.
ಹ್ಞೂ, ಇಷ್ಟ ಉಳ್ದಾವು.
ಇಲ್ಲಿ ಮ್ಯಾಲೆ ಬಂದೀವಿ ನಾವು. ಸ್ವಲ್ಪ ಹಾಳೆ ಅವು ಎಲ್ಲ ಏನದಾವು ಏನಿಲ್ಲ ಅಂತ ನೋಡ್ಬೇಕ್ರಿ. ಈಗ ಅವನ್ನ ತೆಗೆದಿಟ್ಟು ಮ್ಯಾಲೆ ಸ್ಟೂಲ್ ಇಡೋ ಮಟ ಅಂದ್ರೆ 7:11 ಆತು. ಈಗ 8:11 ಮಾಡಕ್ಕೆ ಬಂದೀವಿ ರೀ ಇಲ್ಲಿ. ಅವು ಗಂಟು ಒಂದು ಕಡೆ ಇಡುವನ್. ಅವು ಒಂದು ತುಣು ಕರಿಬಿನ ಬಿಡುವಲ್ಲ ರೀ ದಾದಿಮ್ಮ, ಬಿಡುವಲ್ರಿ. ಇನ್ನು ನೀವು ಅಂತಾವ್ ಬಿಡ್ತಾರ ಅವ್ರು. ಮ್ಯಾಗಿಡ ಮ್ಯಾಗಿಡ ಅಂತ ಮತ್ತೆ ಹೊಳ್ಳಿ ಹಚ್ಚಿದ್ರಿ ಅವನ್ನ. ಹ್ಞೂ, ಈಗಿಂಥವು ಏನಾರ ನೋಡ್ಬಿಟ್ಟಂದ್ರೆ ಇವನ್ ಬಿಡೋದೇ ಇಲ್ರಿ ಅವ್ರು. ಅವ್ರು ಇಲ್ದಾಗನ ಚಲೋ ಕಟ್ ಕಳ್ಸ್ಬೇಕು ನಾನು. ನೋಡಿ ಬಾವ ಬರಬರ ಹುಬ್ಳಿ ಹೋಗೋಣ ಅನ್ನಕತ್ತಾರ ಅವ್ರು, ಟೈಮ್ ಆಕೈತಿ. ನೋಡ್ಬಾ ಪಟ್ ಪಟ್ ತೆಗದು. ಇವು ಇದು ಒಂದ್ರ ಮೇಲೆ ಒಂದು ಗಂಟೆ ಹಾಕೋ, ಇದ್ರ ಮ್ಯಾಗ ಇನ್ನೊಂದು ಗಂಟೆ ಇಟ್ಕೋ. ಇಲ್ಲ ಅದನ್ನ ಕೆಳಗೆ ಇಳ್ಸಂಬ.
ನಮಗೊಂದು ಹಾಳು ಬೇಕಾಗಿದ್ರೆ ಅವು ಸಿಗಲಿಲ್ಲ. ಹಾಗಾಗಿ ಈಗ ಹಸಿಪ್ ಹತ್ತಿದಾರೆ ಮತ್ತೆ ಮೇಲೆ. ಹಿಂದೆ ಏನದಾವ ಅಲ್ಲಿ? ಹಿಂದೆ ಏನು ಕಟ್ಟಿಟ್ಟೈತಲ್ಲ ಅವ್ನು ನೋಡ್ಬೇಕಿಲ್ಲ. ಅದ್ರಾಗ ಏನದ ನೋಡಾರಿಪ್ಪ.
प्लास्टिक थैले।
ಅವು ಅಲ್ಲಿ ಬಿಡ, ಒಂದು ತೆಗಿ ಕೊಡಿಲ್ಲ ಆಸಿಪ ಅದನ್ನ.
हटाए पीछे।
ಗುಂಡೆವು ತಗೊಲ್ಲಾರಿಪ್ಪ, ಚಾಪ ಮಾಡೋ ಗುಂಡೆವು ಅಲ್ಲೇ ಇಡ ಕೆಳಗೆ. ಸುಳ ಅಲ್ಲಿ ಮತ್ತೆ ಮೇಲೆಲ್ಲ ಜಂಗ್ ಹಿಡ್ದು ಹೋಕ್ಕವು. ಹ್ಞೂ, ಅದನ್ನ ಇಸ್ಕೋ ಇಸ್ಕೋ ಇಸ್ಕೋ, ಅದನ್ನ ಇಸ್ಕೋ.
हाँ, ये देख कैमरा आए तक मैं
ಹಾಂ, ಸಿಕ್ತಾ ನೋಡಂಥದ್ದು ಇನ್ನೊಂದು ಏನ್ರ ಇದಾವನ್ ಮತ್ತೆ.
पकड़ गया, पकड़ गया उसे।
ये तो पकड़ा रे बाबा ना।
ये काम
ಹ್ಞೂ, ಹಿಂದೆ ಹೋಗ್ದ ನಾವು ಅದನ್ನು ಮತ್ತೆ ಸಿಗ್ಬೇಕಲ್ಲ ನಮಗವು.
बस तो
ಹ್ಞೂ, ಅಲ್ಲೇ ಇರ್ಲಿ ಬಿಡಿಲ್ಲ ತಂದ್ರೆ.
ये तो उतर छोड़ दे हाथ।
ये तो तरन
ಹಾಂ ಹಾಂ, ಇರ್ತಾವ.
गिरना रे मम्मी होश करी थी बाद में।
उतरो बे बा कहीं मस्कर कम पकड़े।
ತಗೊಂಡು ಹೋಗಾರಿಪ್ಪ ಅದನ್ನ. ಆಸಿಪ ನೀನು ತೊಗೊಂಡು ಹೋಗ್ರಲ್ಲ ಅದನ್ನ ಹೊರಗೆ ಎತ್ಕೊಂಡು ಹೋಗಪ್ಪ ಅದನ್ನ. ಕೈ ನುಸಾಗೈತೋ ನನ್ಗೆ. ತೊಗೊಂಡು ಹೋಗ್ಲಾರಿಪ್ಪ ಹಗರ್ಕ ನೀನ. ನಮ್ಮ ಅರಿಪ ನಮ್ಮ ಹಿಂದಿನ ಯಾಕೆ ವಿಡಿಯೋ ನೋಡಕತ್ತಾರ. ಅರ್ಶಿಯನ್ ಫಂಕ್ಷನ್ ಇಂದಲ್ಲ ಅದಿಲ್ಲ, ಅರ್ಶಿಯನ್ ಫಂಕ್ಷನ್ ಇಂದ ಎಷ್ಟು ಗಾಢ ಹೋಗಿ ನೋಡಕತ್ತಿದಿ.
ಮಜಾ ಬರ್ತೈತಲ್ಲ ಏನ್ ಫಂಕ್ಷನ್ ಇತ್ತಂದ್ರ.
ಹೌದು, ನಮ್ಮ ಅರ್ಶಿಯ ಬಂದ್ರಿಪ್ಪ, ಬಂದು ಏನೋ ಮಾಡಾತಾಳ್ರಿಕ್ಕಿ. ನಾವು ಹುಬ್ಳಿಗೆ ಹೋಗ್ಬೇಕ್ರಿ ಈಗ. ಹುಬ್ಳಿಗೆ ಹೋಗ್ಕು ನಮ್ಮ ಸುಲ್ತಾನ್ ಬನ್ನಿ ಬರ್ತೀನಿ ಅಂತಂದ್ರೆ ಅದಕ್ಕೆ ನಾವು ಕಾಯಕತ್ತೀವ್ರಿ. ಒಂದು ಟೈಮು 12:30 ಆಯ್ತು ಆಗಲಿಗೆ. ಗಂಜಿ ಕುಡಿದ್ವಿ ಅಮ್ಮ, ನಾನು ಒಂದಿಟ್ಟು ಗಂಜಿ ಮಾಡಿದ್ಲಾರಿಪ್ಪ. ಏನು ಮಾಡಕತ್ತೀಮ್ಮ?
ಪಾಸ್ತಾ.
ಪಾಸ್ತಾ. ಈ ಕಲರ್ ಕಲರ್ ಪಾಸ್ತಾ ಅದಾವ ನಾವು.
ಹಾಂ.
ಹ್ಞೂ ಹ್ಞೂ ಮಾಡಿ ಮಾಡು. ಕ್ಯಾರೆಟ್ ಅದೆಲ್ಲ ಹಾಕಿ ಮಾಡ್ತೀನಿ ಅದಕ್ಕೆ.
ಹ್ಞೂ.
ಹ್ಞೂ ಹ್ಞೂ ಇದು ಬಂದಿದ್ವಾ ಹುಡುಗರು ಬಂದಿದ್ವಾ ಶಾಲೆ ಒಳಗೆ?
ಬಂದಿತ್ತು.
ಹ್ಞೂ,
ಬಾ, ಎದಕ್ ಹಂಗ ಮಾಡತ್ತೀರ?
ನೀನು ಕರೆಯಕತ್ತಾರ?
ಹ್ಮ್.
ಹ್ಞೂ,
ಹಂಗ್ಯಾಂಗ ಮಾಡತ್ತ ಮಕ್ಳು ಅಂತ.
ಸುಲ್ತಾನ್ ಆಸಿಫ್ ಕುಡಿಯ ಬರಾಕತ್ತಾರ್ರಿ. ನಾವು ಬರ್ತೀವಿ ನೋಡ್ರಿ. ಹಾಂ, ಸ್ವಲ್ಪ ಕೆಲಸ ಮಾಡ್ರಿ. ಹರಿ ಬರ್ಪ ಸ್ವಲ್ಪ ಸ್ವಲ್ಪ ಇದ್ದಾಗ ಹೋಗೋದ ಎಲ್ಲ ತೊಳೆದು ಹಾಕ್ಬಿಡ್ರಿ ಅವನ್ನ ಬಾಳಕೋ ಅವ.
ಓಕೆ.
ಹಾಂ, ಬರ್ಲಾ?
ಹಾ, ಬಿಸಿಲು ತಗೋ, ಮಳಿ ಬರಲ್ಲ.
ಹ್ಞೂ, ಹೋಗಕತ್ತಾರೆ. ಅವು ಛತ್ರಿ ಒಂದು ಮಾಡ್ಸ್ಕೊಂಬ್ರಕಲ್ರಿ. ಛತ್ರಿನೂ ಇವು ಹೋಗ್ಯಾವ್ರಿ, ಅವು ರಿಪೇರಿ ಬಂದವ್ರಿ ಅವ್ರು. ಛತ್ರಿನೂ ಹೋಗಿ ಅವನ್ನ ಅಲ್ಲಿ ಮಾಡ್ಸಕ್ಕೆ ಕೊಡ್ಬೇಕ್ರಿ. ಇಲ್ಲಿ ದುರ್ಗದ ಬಲಿ ಬಂದಿರಿ ನಾವು. ಅಂದ್ರೆ ಛತ್ರಿ ಇಲ್ಲೇ ಕೊಡ್ಬೇಕ್ರಿ ನಾವು ಮಾಡ್ಸಾಕ್ರಿ. ಇಲ್ಲಿ ಛತ್ರಿ ಕೊಟ್ಟು ಮುಂದಕ್ಕೆ ಹೋಕ್ಕಿರಿ. ಸಬ್ಸ್ಕ್ರೈಬರ್ ನೋಡ್ತಾರ ನಮ್ಗೆ, ಗೊತ್ತಿಡ್ತಾರೆ. ಮಾತಾಡ್ಸಿದ್ರೆ ಚಲೋ ಅನ್ಸೈತಿ, ನಮಗೂ ಖುಷಿ ಅನ್ಸೈತಿ. ಪಾಪ ಅವ್ರು ನೋಡ್ಕೊಂತ ಗದ್ಲ ಒಂದ್ರಿ, ಗಾಡಿ ಒಂದು ಓಡಾಡ್ತಿರ್ತಾವು.
ಯಾ ಕಡೆ ದಾಟನ್ರಿ? ಛತ್ರಿ ಮಾಡ್ಸಕ್ ಕೊಡಕ್ ಬಂದಿರಿ ನಾವು. ಹಿಂಗ ಹೋದ್ರ ಇದೈತಲ್ಲ ಚಾಟ್ಸ್ ಸೆಂಟರ್ ಅಂತೀವಲ್ರಿ ನಾವು, ನಾಷ್ಟ ಮಾಡಕ್ ಹೋಗಿರ್ತೇವ್ರಿ, ಇಲ್ಲೇ ಐತ್ರಿ ಅದು. ಅವು ತೆಗ್ಗಿನ ಅಂಗಡಿಯಾಗ ಅಲ್ಲಿ ಅರ್ಬಿ ಪರಿಬಿ ತಗೋಕ್ ಹೋಗ್ತೀವಲ್ರಿ, ಅದು ಅಂಗಡಿ ಇಲ್ಲೇ ಐತಿ ನೋಡ್ರಿ. ಇದ್ರಿಗೆ ಗದ್ಲೈತ್ರಿ ಇವತ್ತು ಫುಲ್. ಇವತ್ತು ಶನಿವಾರ ಅಂತಂದೈತೆ ನಂಗೆ ಗೊತ್ತಿಲ್ಲ. ಇಬ್ರು ಮೊಮ್ಮಕ್ಳು ನಾಷ್ಟ ಮಾಡಕ್ ಕರ್ಕೊಂಡ್ ಹೊಂಟ್ರಿ ಈಗ ದಾದಿ ಮಗ. ನಾವಂತ ಗಂಜಿ ಕುಡ್ದು ಬಂದಿದ್ದೀರಿಪ್ಪ ಇಬ್ರು. ಅಮ್ಮ ನಾನು ಗಂಜಿ ಕುಡ್ದು ಬಂದಿದ್ವಿ ರೀ. ಇವ್ರನ್ನ ಕರ್ಕೊಂಬಂದಿದ್ದು ಹಿಂಗ ನೋಡ್ರಿ, ಮೊದ್ಲು ನಾಷ್ಟಕ್ಕೆ ಹೋಗ್ತಾರ ಇವ್ರು. ಇವೆಲ್ಲ ಕುಂದರಿನ ನರಿ ಬಿದ್ದಂಗೆ ಅದ ನೋಡ್ರಿ. ನಮಗೆ ಇಲ್ಲಿ ಬಟ್ಟೆ ಬೇಕಾಗೈತ್ರಿ, ಹಂಗಾಗಿ ಬಂದ್ವಿ. ಅಂದ್ರೆ ಇಲ್ಲೇ ಐತ್ರಿ ಅದು, ಅಲ್ಲಿ ನಾಷ್ಟ ಮಾಡ್ದೈತಲ್ರಿ, ಅದ್ರ ಬಾಜುನ ಐತಿ ಅಂಗಡಿ.
ये वाला
ಇಲ್ಲಿ ನೋಡ್ರಿಪ್ಪ ಎಷ್ಟು ದೊಡ್ಡದೈತ್ರಿ ಅಂಗಡಿದು.
हमना झंडे कपड़ा
ನಾವು ಆರಿ ಪರಿಗೆ ಅವಾಗೆಲ್ಲ ಡೈಲಿ ಊಟಕ್ಕೆ ಇಲ್ಲೇ ಹೋಯ್ತಿದ್ವಿ ರೀ ಮೀಟ್ರ್ ಗಂಟ್ಲೆ.
वो नीचे लेकर देना।
ऊपर ही जाना।
नहीं जाती।
ऊपर ही जाना जी हो।
नहीं होता वहाँ चड्डे को।
ಆರಿ ಪಗಿಂತದ್ರೊಳಗೆ ತೊಗೊಂಡೋಗಿ ಲಂಗ ದೋಣಿ ಮಾಡಿವಲ್ರಿ, ಇಲ್ಲೇ ತೊಗೊಂಡೋಗಿದ್ರಿ.
कैसा मीटर कट करने का नहीं, एक तानी थोड़ा दो तान होना।
ಇಲ್ಲದ ನೋಡ್ರಿ.
40 वाला है, 50 वाला है, 60 वाला है।
ಬೈ ಕೈಸಾ ಮೀಟ್ರಿ?
पैसा लोग हमना।
ಬೈ ಕೈಸಾ ಮೀಟ್ರಿ?
होना हमना।
40 वाला है कम से कम, तो 25 वाला है।
वो 25 वाला लेकर दो तान लेकर।
ಪೋಚಾಸಿ ಪಿ ಕೆತ್ತ ಅಚ್ಚ देखो.
25 वाला तो ये चाहिए। अरे यूनुस, हरो हरो ताको फेंक दे।
ಇಲ್ಲಿ ಬುಧವಾರ ಭಾಳ ಗದ್ಲಿರತ್ರಿ. ಗೋಲ್ಡನ್ ಕಲರ್ ಐತೆ ನೋಡ್ರಿ. ನನ್ನ ಕಡೆ ಒಂದು ಇಂಥ ಸೀರೆ ಐತೆ, ಅದ್ರಾಗ ಹಸರ್ದು ಬರ್ತೈತಿ ಅನ್ಬಿಟ್ರಿ ಇರೋಲ್ದು. ಮತ್ತೆ ಮಾಡ್ಬೇಕು.
7 मीटर है, 18.5, वो 18.5 मीटर है।
ಆರ್ಟ್ ಸೆಂಟರ್ಗೆ ಬಂದಿರಿ ನಾವು. ಬಟ್ಟೆ ಏನು ಬೇಕೈತೆ ಎಲ್ಲ ತೊಗೊಂಡ್ವಿ. ಅಮ್ಮ ಇಲ್ಲಿ ಕೂತ್ಕೊಂಡ್ರೆ. ಏನು ತಿಂತೀರಿಪ್ಪ ನೀವು? ಕ್ಯಾತವಿ ಅದು ಗೋಬಿ ಹಂಗದ ಉದ್ದ.
ಹೆಂಗ್ ಪ್ಲೇಟ್ ಅದ ನೋಡು.
ಮತ್ತೆ ರೀ?
ಪ್ಲೇಟ್ ಕೊಡಿಸ್ಬಿಡು ಅವ್ರಿಗೆ.
ಕೊಡಿಸ್ಲ್ರ? ನಿಮ್ಗೆ ಏನು ತೊಗೊಂಬ್ರಕ್ರಿ?
ಇಲ್ಲೇ ಒಂದು ಸಿಂಗಲ್ ಇಡ್ಲಿ ತಗೋ ನಾನು.
ಇಡ್ಲಿ ವಡ ರೀ?
ವಡ ಬೇಡ, ಸಿಂಗಲ್ ಇಡ್ಲಿ ಅಷ್ಟ.
ಹಾಂ, ಇಲ್ಲಿ ಗೋಬಿ ಮಂಚೂರಿ ತಗೊಂತ. ಏನ ಅನ್ನಕತ್ತಾನ ರಾಸಿಪ್ಪ. ಅಲ್ಲಿನ್ನೂ ಇಡ್ಲಿ ಮಾಡಾಕತ್ತಾರಂತ್ರಿ, ಹಂಗಾಗಿ ಗೋಬಿ ತೊಗೊಂಬಂದು ಇಡ್ಲಿ ತೊಗೊಂಡು ಹೋದ್ರ ಆತಂತಂದು ಬಂದಿರಿ ನಾವು. ಇಲ್ಲೆಲ್ಲ ಇದ್ದಾರೆಲ್ಲ ನಮ್ಮ ಸಬ್ಸ್ಕ್ರೈಬರ್ ಇವ್ರು, ಎಲ್ಲರೂ ನಮ್ಮ ವಿಡಿಯೋ ನೋಡ್ತಾರೆ ಇವ್ರು. ಇಲ್ಲಿ ಗೋಬಿ ತೊಗೊಂಡು ಹೋಗೋಣ್ರಿ. ಇಲ್ಲಿ ಫಾಲೋದ ಕುಡಿದ್ರೆ ಮಸ್ತ್ ಐತ್ರಿ, ಅದ್ರ ಕುಡಿಯಲ್ರಿಪ್ಪ ನನಗೆ ನೆಗಡಿ ಆಗೈತಿ. ತಗೋಬರ್ರಿ ಸುಲ್ತಾನ್, ಏನು ಬೇಕು ತಗೋಬರ್ರಿ. ಗೋಬಿ ಹೆಂಗ್ರಿ? 2 ಪ್ಲೇಟ್? ಇಲ್ಲ, ಇಲ್ಲೇ ತೊಗೊಂತಾರೆ. ಎಷ್ಟು ರೀ? ಹೆಂಗೆ ಪ್ಲೇಟ್ ರೀ? 60 ರೂಪಾಯಿ ಪ್ಲೇಟ್ ಅಂತ ತಗೋ. ಅವಂಗೊಂದು ಪ್ಲೇಟ್, ಅವಂಗೊಂದು ಪ್ಲೇಟ್ ಕೊಡ್ರಿ ಇಬ್ರಿಗೂ. ಗೋಬಿ ಹಾಂ, ಅವಂಗೆ ಬೇಡ ಅಂತ್ರಿ, ಅವ್ನಿಗೆ ಏನು ಬೇಕು ಕೇಳ್ರಿ. ಇಲ್ಲಿ ನಮ್ಮ ಸುಲ್ತಾನ್ ಅಷ್ಟ ತೊಗೊಂಡರಿ. ನಿಂಗೆ ಏನು ಬೇಕು ಹಸಿಪ? ಏನು ಬೇಡ ನಿಂಗೆ? ಅವ್ರು ನಮ್ಮ ಸಬ್ಸ್ಕ್ರೈಬರಲ್ಲಿ ತಿನ್ನೋಕತ್ತಿರೋದ್ರಿ.
ಇಲ್ಲಿ ತಿಂದು ಬರ್ತೀರಿ ನೀವು? ಆಸಿಫ್ ಎಗ್ ರೈಸ್ ತೊಗೊಳಕತ್ತಾನ್ರಿ ಇಲ್ಲಿ. ಅಮ್ಮ ಹೋಗಿ ಇಡ್ಲಿ ತೊಗೊಂತೀನಿ, ನಾನು ಇಡ್ಲಿ ತೊಗೊಂತೀನಿ ಅಲ್ಲಿ. ಸಿಂಗಲ್ ಸಿಂಗಲ್ ಇಡ್ಲಿ ಒಲ್ಮ ಕೊಡಿನ ತಗೋರಿ ನಾನು ಸಾಕು. ಅಮ್ಮ ಏನು ಹೇಳ್ತೀರಿ ನೀವು?
ಹಾಂ,
ಬರ್ಲಿ ಬಿಡು ಅಂತೀರಿ, ಯಾಕೆ ಕರ್ಕೊಂಡ್ ಇವ್ರನ್ನ ಇಬ್ರನ್ನ ಅಂತಂದ್ರಿ ನೋಡ್ರಿ.
ನಾವಿಬ್ರು ಬಗ ತಿನ್ನಾಕ ಬಂದಾಗ
ಬಂದ್ ಮತ್ರಿ ಅಲ್ಲಿ ಮುಗಿಸಿ ಬಂದ್ ಮತ್ತೆ ಪಾನಿಪುರಿ ತಿನ್ನಾಕತ್ರಿ ಅವ್ರು. ತಡ್ರಿ ಪಾನಿಪುರಿ ಹೆಂಗೆ ಮಾಡಕತ್ತಾರ ನೋಡನ್ರಿ. ದೊಡ್ಡ ರೊಕ್ಕ ಇದ್ರ ಗತಿನ ಮಾಡ್ಕೊಂಡ್ ಕುಂತ್ಕೊಂಡಾರಿ ಅವ್ರು. ರೆಡಿ ಅದ ಪಾನಿಪುರಿ.
कितने बा उसे
ಅವ್ರು ಪಾನಿಪುರಿ ತಿನ್ನಂಬಿಟ್ರೆ ನಾವು ಸುಮ್ಮನೆ ಕುತ್ಕೊಂಡಿರ್ಲಿ ವೇಟ್ ಮಾಡಾಕತ್ತೀವಿ.
ले बा
ನೀವು ಇಲ್ಲೇ ಇನ್ನೊಂದ್ ಸ್ವಲ್ಪ ಹೊತ್ತು ಕುತ್ಕೊಂಡ್ರೆ ಹಂಗ ನೋಡಮ್ಮ ಈಗ ಅವ್ರು ಹೇಳ್ರಿ ನೀವು ಬರಬರ ಹೋಗನ್ರಿ. ಮತ್ ನೀರ್ ಹಾಕ್ಸಂತ ಕುಡಿಯಾಕತ್ತಾರ್ರಿ ಅವ್ರು.
सा बड़ी है क्या?
ಇನ್ನೂ ರಿಪೇರಿ ಮಾಡಾಕತ್ತಾರ ಛತ್ರಿ ರೀ.
बड़ी बहुत है बाबा, जा कहेंगे हो तुम्हें रिक्शा लेकर आते हैं देखो। हाँ बाबा
ಎಷ್ಟು ಗದ್ಲ ರೀ
हाँ
ಇವು ನಿಂಬೆ ನೋಡ್ರಿ ಹೆಂಗದ ನೋಡ್ರಿ. ಬಟ್ಟೆ ಎಲ್ಲಾ ತರ ರೀ ಹಚ್ಚಿರ್ತಾರಲ್ಲ ಅಲ್ಲಿ. ಆಮ್ಚೂರು ಇಲ್ಲ ಅಂದ್ರೆ ಹುಬ್ಳಿನ ಅಲ್ಲ. ಆಮ್ಚೂರು ನೆಲ್ಲಿಕಾಯಿ ಹಾ ಎಲ್ಲ ಕಡೆ.
आमचोर कामचोर आमचोर.
ಇವು ನೀರ್ ಹಣ್ಣು ಎಂತಿಂತದವಲ್ಲ ಮೈಲಿ ನೋಡಂತಾರ ಹೆಂಗದ ಕೇಳ್ರಿ.
ಅಯ್ಯ ಬೇಡವಾ ಯವ್ವ, ತಗೊಳಂಗಿಲ್ವಾ ನಾನು.
ಕೊಳ್ಳಿಲ್ರಿ ನಮ್ಮಮ್ಮ ಬೇಡ ಚಲೋ ಇಲ್ಲ ಅನ್ನಕತ್ತಾರಿ ನೀರ್ ಹಣ್ಣು. ಇಲ್ಲೇ ಚರಣಮ್ಮ.
यहाँ पूछ मामी ये बार लेको.
ಏ ಬಾ ಬಾ ಬೇಡ ಬಾ. ಹೆಂಗ್ರಿ?
60 ರೀ ಪಾವ್ ಕಿಲೋ.
ನಮ್ಮಮ್ಮ ನಿಲ್ಲಂಗಿಲ್ಲ ಬಿಡ್ರಿ, ಅಲ್ಲೇ ಐವತ್ತಂದ್ರ ನಿಂತಿಲ್ಲ, ಇಲ್ಲ 60 ನಿಲ್ತಾರೆ. ಇವು ಮಾವಿನ ಹಣ್ಣು ಮತ್ತೆ ಬೇರೆ ಹತ್ರ ಬಂದು ನೋಡಿ ಸುಲ್ತಾನ
ಹಾಂ ಬಂದ
ಹೆಂಗ ಹೋತ್ ರೇಟ್? ಭಾಳ ರೇಟ್ ಹಾಕತ್ತಾರ ನೀರ್ ಹಣ್ಣು. ಅಲ್ಲೇ ಊರಾಗ ಬಂದಾಗನ ಸಸ್ತಾ ಇರ್ತಾವ್ರಿ.
ಜಮ್ನೀರ್ ನಾನು ನೀವು.
ಮಾವಿನ ಹಣ್ಣು ಬೇರೆ ಹತ್ರ ಬಂದವ್ರಿ ಇಲ್ಲಿ.
ಹ್ಞೂ.
ಬಂದಿರಿಪ್ಪ ನಾವು. ಎಲ್ಲಿ ಏನು ಕೇಳ್ತಾರೆ ನಮಗೆ ಗೊತ್ತಿಲ್ಲ ರೀ. ನಮ್ಮ ಸುಲ್ತಾನರ್ ದಾದಾ, ನಮ್ಮ ಸುಲ್ತಾನರ್ ಚಾಚಾರಿ ಅವರು.
ಹಾಕೊಂಡಾನೆ.
ಇವರೆಲ್ಲ ನಮ್ಮ ಸಬ್ಸ್ಕ್ರೈಬರ್ ರೀ ಇವ್ರು. ಆರಾಮದ್ರಿ ಭಯ? ಹಾಂ, ಆರಾಮದಿ ನೋಡ್ರಿ. ಆರಾಮದ್ರಿಪ್ಪ ನೀವು? ನಡ್ರಿಮ್ಮ, ಎಲ್ಲಿ ಹೋಗೋದ್ರಿ? ಮಚ್ಚರಿಂದ ನಮ್ಮಮ್ಮ ಅಂಗಡಿಯಾಗ ಇದ್ನಂದ್ರೆ ಮಚ್ಚರ್ ಜಗ ಜಾಸ್ತಿ ರೀ ಅಲ್ಲಿ. ಹಂಗಾಗಿ ಇದೊಂದು ತೊಗೊಂಡಿರಿ ಮಚ್ಚರ್ ಹೊಡೆಯೋದು. ಈ ಅಂಗಡಿ ಒಳಗೆ ನಮ್ಮ ಅಮ್ಮರ್ ಕುಂತಾರೆ ಅಲ್ಲಿ, ನಡ ಸಾಕತ್ತ ಅಂತ ಹೇಳಂದು ತೊಗೊಂಡಿ ನೋಡಮ್ಮ. ಇನ್ನು 240 ರೀ. ಇದು ಬಟರ್ ಮಾರ್ಕೆಟ್ ಬಂದಿವಮ್ಮ ನಾವೀಗ ಇಲ್ಲಿ.
ಬಟರ್ ಮಾರ್ಕೆಟ್ ಬನ್ನಿ.
ಚಾಪಿ ಅವು ಎಲ್ಲ ಇಲ್ಲಿ ಸಸ್ತಾರ ಇಲ್ಲಿ ಭಾಳ. ಏನಿದ್ರು ಹೋಲ್ಸೇಲ್ ರೀ ಇಲ್ಲೆಲ್ಲ.
ಅಗ್ಗೆಲಿ ಹೋಗತ್ತಮೆ.
ಮನೆಗೆ ಬಂದ್ವಿ. ಅದಕ್ಕೆ ಅವು ಊದು ಗಿದು ಜಜ್ಜವು ಮಾಡೋದು ರೀ. ಅದಕ್ಕೆ ಈಗ ಏನು ತೆಗ್ಯಾಕೆ ಹೋಗ್ಬೇಡ್ರಮ್ಮ, ಇಟ್ಟು ಬಿಡ್ರಿ ಅಂತಂದು ಹೇಳಿದ್ರಿ ಅಮ್ಮಾಗ್ರಿ. ಅವು ಮತ್ತೆ ನಾಳೆಗೆ ಮಾಡ್ಕೋಣ ಅಂತ ಹೇಳಂದ್ರೆ.
ಲೈಟ್ ಹತ್ತಿದೆ.
ಹ್ಞೂ, ಹತ್ತೈತಮ್ಮ. ಅಲ್ಲಿ ಅಂಗಡ್ಯಾಗ ದಾದಿ ಮಗ ಬೇಕ್ರಿ ಅದು. ಅದಕ್ಕೆ ತಗೊಂಬಂದು ಅದನ್ನ ಇಟ್ಬಿಡ್ತ ತೆಗೆದು ಈಗ ಕೆಡ್ಸಿ ಪಡಿಸಿಟ್ರಿ ಹಿಂದಾಡ್ಸ್ಯಾಕ ನೀವು. ಏನು ಮಾಡಿದ್ರಿ ಅಡಿಗೆನ? ರೊಟ್ಟಿ ಮಾಡಿದ್ರೇನ?
ಹ್ಞೂ.
ಹ್ಞೂ, ತಗೊಳ್ಳೋ ದಾದಿಗೆ ಮೊಸರು, ಗಟ್ಟಿ ಮೊಸರು. ಇದನ್ನ ಅದು ಹಾಕಿ ಅದಕ್ಕೊಂದು ತಟ್ಟು ಖಾರ ಪುಡಿ ಹಾಕ್ತೇನೆ ಬೇಡ
ಮೊದ್ಲ ಖಾರ ಆಗೈತೆ, ಖಾರ ಆಗೈತೆ, ಖಾರ ಆಗೈತಂತ.
ಅಂತಾರ ಅವ್ರು. ಹೌದು, ಗುಳ್ಗೆ ತೊಗೊಂತಾರಲ್ಲಮ್ಮ, ಹಂಗಾಗಿ ಅವ್ರು ಇದು ಮಾಡ್ಕೊತಾರ. ಗುಳ್ಗೆ ತೊಗೊಂಡಂಗಿಲ್ಲ.
ಅದ್ರೊಳಗೆ ಮತ್ತೆ ಖಾರ.
ಬೇಡ ತಗೋ, ಬೇಡ. ಚಾ ಕಿಲ್ಲ ನಮ್ಮ. ಒಂದು ಸ್ವಲ್ಪ ಮಂದ ಮಾಡಿಬಿಡು ಸಾಕು.
ಒಂದೊಂದು ಒಂದೊಂದರ ಮಾಡ್ತೇನೆ ತಡಿವಾ.
ಅರ್ಶಿ ಹೋದ್ಲ?
ಹ್ಞೂ, ನೀವು ಬರೋದ ತಡ ಐತೆ.
ಅಮ್ಮ ಊಟ ಕೊಡಕತ್ತಾಳ್ರಿ ಈಗ ಅಕ್ಕಿ. ಅದು ಸೋರ್ತೈತಿ ಏನು ನೋಡಿ ಕೊಟ್ಟಾರ. ಒಂದು ಸೋರ್ದೈತಿ ನಾವು ಒಗದ್ ಬಿಡ್ರಿ ಅದನ್ನ.
ಯಾ ಸೊಲ್ತೈತೆ ಗೊತ್ತಾಗಲ್ಲ.
ಅದ್ರಾಗ ಎರಡ್ರಾಗ ಒಂದು ಸೋರ್ತೈತಿ ನೋಡಿ. ಅದು ಸೋರದೆ ಇನ್ನೊಂದು ಸೋರೋದು ಗೊತ್ತಿಲ್ಲ. ಹಿಂಗೆ ನೋಡಿ, ಹಿಂಗೆ ಹಿಂಗೆ ಸೀದ ಹಿಡ್ದು ನೋಡು ಅಂದ್ರೆ ಗೊತ್ತಾಕ. ಹ್ಞೂ, ಹಂಗೆ.
ಈಗ
ಹಾಂ, ಕಿಂಡಿ ಬಿದ್ರದ್ ನೋಡು.
ಏನು ಖಾರ ಅಂತ ಎರಡು.
ಕಾಣಿಸಲ್ತಾ? ಹೋಗ್ಲಿ ಬಿಡು, ಮುಚ್ಕೊಂಡಿರ್ಬೇಕು. ಆರಿಪ ಚಾ ಕೊಡಂದ್ರು ನೋಡ್ರಿ. ಯಾಕೆ ಅರಿಪ ಭಾಳ ದಿನ ಇರೋದು ಬೇಡ ನಾನು
ಒಂದು ವಾಟೆ ಕೊಡ್ತೇನೆ ದಾದಿ ಸ್ವಲ್ಪ.
ಹಂಗಂದೆ. ನಾನು ಚಾ ನೋಡಿದ್ರೆ ಗಾಬ್ರಿನ ಆಗಿ ನಾವು ವಾಟಿಗೆ ನೋವು ಪಾಟಿಗೆ ನೋವು ನೀವು ಎಲ್ಲಾರ ಅಂಗಡಿಗೆ ಹೋಗ್ಬೇಕ್ರಿ ಈಗ. ಟೈಮ್ ಆತು. ಆರಿಫ ತೆಗದ್ಲು ಸಾಮಾನ. ಅವರಪ್ಪ ಎಲ್ಲಾರು ಕೆಲ್ಸಕ್ಕೆ ಹೋಗ್ಯಾರ ಅಂತೇಳಂದು. ಹೋಗನ್ರಿಮ್ಮ.
ತಗೊಂಡೆ.
ಹ್ಞೂ,
ಏನು ಮಾಡತ್ತಿ ಮಮ್ಮಿ?
ಹೀರಿಕಾಯಿ ಪಲ್ಯ ಮಾಡ್ತೀನಮ್ಮ.
ಹೀರಿಕಾಯಿ ಪಲ್ಯ?
ಹೀರಿಕಾಯ್ದಂತ ಏನೇನು ಮಾಡ್ಬೋದು ಎಲ್ಲ ಮಾಡಾಕತ್ತೀನಿ.
ಹೀರಿಕಾಯಿಲಿಂತ್ರ ಪಲ್ಯ ಮಾಡಕ್ಕೆ ಬರ್ತೈತಿ.
ಒಬ್ರು ಎಷ್ಟು ಚಂದ ಕಮೆಂಟ್ ಹಾಕ್ಯಾರಲ್ಲ ನನಗೂ, ಇದನ್ನು ಕುಡಿಬ್ಯಾಡ್ರಿ, ಜೀರಾ ಕುಡಿಬ್ಯಾಡ್ರಿ ಅಂತ ಹೇಳಂದು. ಭಾಳ ಚಂದ ಕಮೆಂಟ್ ಮಾಡ್ಯಾರ. ಮತ್ತು ಹೀರಿಕಾಯ್ದು ಬಜ್ಜಿ ಮಾಡ್ರಿ ಸೂಪರ್ ಆಗಿರ್ತೈತಿ ಅಂತಂದು ಹೇಳ್ಯಾರ ಅವರ. ಹಾಗಾಗಿ ಹೀರಿಕಾಯಿ ತಿನ್ನಂಗಿಲ್ಲ, ತಿನ್ನೋರಿಗೆ ಮಾಡ್ಕೊಡ್ತೀನಿ ರೀ.
ಜೀರಾ ಕುಡಿಬಾರ್ದಂತ?
ಹ್ಞೂ, ಜೀರಾ ಕುಡಿದ್ನೆಲ್ಲ ಕುಡಿಬ್ಯಾಡ್ರಿ ಅದನ್ನ ಅಂತಂದು ಹೇಳ್ಯಾರ. ಮೊದ್ಲ ಕೋಲ್ಡಲ್ಲ ಅದು. ಹಂಗಾಗಿ
ಮೊದ್ಲು ಆರಾಮಿದ್ದಿದ್ದಿಲ್ಲವ ನಿಂಗೆ?
ಅರಿಪಾಗ ಶಾಲೆಗೆ ಕಳಿಸ್ರಿ, ಓದಿಸ್ರಿ, ಮನ್ಯಾಗನ ಡಿಗ್ರಿ ಮಾಡಿಸ್ರಿ ಅಂತ ಹೇಳಿ ಎಷ್ಟು ಚಂದ ಚಂದ ಕಮೆಂಟ್ ಹಾಕ್ಯಾರ ಅಮ್ಮ. ಭಾಳ ಖುಷಿ ಆಯ್ತು ಒಬ್ರು ಕಮೆಂಟ್ ನೋಡಿ. ಈಗೆಲ್ಲ ನಾನು ಮಸಾಲೆ ರೆಡಿ ಮಾಡ್ಕೊಂಡೀನಿ ರೀ. ಶಾರ್ಟ್ ವಿಡಿಯೋ ಮಾಡೀನಿ ನಾ ಇದ್ರದ್ದು.
ಹೇಳ ಮಸಾಲೆ ಏನೇನು ಹಾಕಿ
ಘಮ ಘಮ ಅನ್ನಕತೈತ್ರಿ. ಇದ್ರಾಗ ಗೊತ್ತಾಗಿಲ್ಲ ಶಾರ್ಟ್ ವಿಡಿಯೋ ಒಳಗೆ.
ಹೇಳು.
ಹೌದೇನಾ? ಕೊಬ್ಬರಿ, ಗುರಳ್ ಪುಡಿ ರೀ, ಆಮೇಲೆ ಕಡೆ ಜೀರಿಗೆ ಪುಡಿ, ಉಪ್ಪು, ಖಾರ, ಅರ್ಶಿನ ಪುಡಿ, ಕೊತ್ತಂಬರಿ, ಟೊಮೆಟೊ ಹಣ್ಣು, ಉಳ್ಳಾಗಡ್ಡಿ, ಗರಂ ಮಸಾಲೆ ಎಲ್ಲ ಇಷ್ಟು ಹಾಕಿ ಮಿಕ್ಸ್ ಮಾಡೀನಿ. ಹುಂಚೆ ಹಣ್ಣು ಹಾಕ್ರಿ ಬೇಕಂತ ಹೇಳಿದ್ರೆ, ಬೇಡಂದ್ರೆ ಆಮೇಲೆ ಕಡೆ ಗ್ರೇವಿ ಒಳಗೆ ಹಾಕ್ರಿ, ಚಲೋ ಆಗತ್ತೆ. ನಮ್ದು ಗ್ರೇವಿ ಸಮೇತ ಹೀರಿಕಾಯಿ ಪಲ್ಯ ರೆಡಿ ಆಯ್ತು ನೋಡ್ರಿ. ಸ್ವಲ್ಪ ಚಂದ ಕೈಯಾಡ ಮನ್ನ ಹತ್ಕೊಂಡ್ಬಿಟ್ಟೈತೆ ನೋಡೋದು. ಬಂದ್ ಮಾಡಿಬಿಡು ಸಾಕು. ಹೊತ್ತೈತೆ ಹೊತ್ತೈತೆ, ಬಂದ್ ಮಾಡಿಬಿಡೋದು ಸಾಕು. ಬಂದ್ ಮಾಡಿಬಿಡು ಸಾಕು. ಕುದುರ್ತತ್ ತಗೋ.
ಕುದಿರ್ತೈತಲ್ಲ, ಕುದ್ದೈತಿ.
ನಮ್ಮಮ್ಮ ಹಣ್ಣು ಹಂಗೆ ಕುದಿಬೇಕಲ್ರಿಪ್ಪ, ಹಂಗಾಗಿ ಮತ್ತೊಂದು ಸ್ವಲ್ಪ ಇಟ್ಲಿಕ್ಕೆ ನಾಗನ್ನ ಬಂದ್ ಮಾಡಂದೆ ಅದನ್ನ ಕೈ ಆಡಿದ್ಲ. ಐತೆ ನೋಡಮ್ಮ. ಕಿತ್ಲಿ ಒಂದ್ರಿ ಚಾದ. ಹೋಗಿ ಚಾ ಕೊಟ್ಟು ನಾನು ಚಾ ಕೊಟ್ಟು ಮುಂದೆ ಮಳಿ ಬರಾಕತ್ ಬಿಡ್ತ್ರಿ.
ಮಳಿ ಬರತೈತ್ವಾ?
ಹ್ಞೂ, ಸುಲ್ತಾನ್ ಇದ್ದಲ್ಲೇ ಹಂಗೆ ಹಬ್ಬ ಒಣ ಮೀನು ತೊಗೊಂಬಂದ್ಬಿಟ್ರು ಸುಲ್ತಾನ್ ಗಾಡಿ ಮೇಲೆ. ಊಟ ಊಟ ಮಾಡೋದು ರೆಡಿ ಮಾಡೈತ್ರಿ ಈಗ. ಹಾಂ ಅಪ್ಪ, ಏನಪ್ಪ ಏನ ಅಂದ್ಯಲ್ಲ? ನಾಟಕ ಜಾಸ್ತಿ ಆಕೈತ್ರಿ. ಹಾಂ ಹಾಂ ಹ್ಞೂ ಅನ್ಕಂತ. ಹೀರಿಕಾಯಿ ಪಲ್ಯ.
ಸ್ವಲ್ಪ ಚಟ ಬ್ಯಾರೆ ಏನು ಮಾಡಿದ್ರಿ ಪಲ್ಯ?
ಬೇರೆ ಪಲ್ಯ ಭಾಳ ಐತೆ ನೋಡು. ಹೆಂಗೈತೆ ಸುಲ್ತಾನ್ ಹೀರಿಕಾಯಿ ಪಲ್ಯ?
ಮಸ್ತ್ ಆಗತ್ತೆ ಮಮ್ಮಿ ಚಟ್ಟ.
ಚಲೋ ಆಗೈತೆ. ನಮ್ಮ ಆಸಿಫ್ ಹೀರಿಕಾಯಿ ಪಲ್ಯ ತಿನ್ನಲ್ರಿ.
ಭಾರಿ ಆಗತ್ತೆ.
ಚಲೋ ಆಗೈತೆ. ಹಾಂ, ಚಲೋ ಆಯ್ತು ಬಿಡಪ್ಪ. ನಮ್ಮ ಮರ್ಷಿ ರೊಟ್ಟಿ ಮಾಡಕತ್ತಾರ, ಹಿಟ್ಟು ಹಾಕೊಂಬರ್ಲೆ?
ರೊಟ್ಟಿ ಪಲ್ಯ ಇದಕ್ಕೆ ಮಾಡಿ ಕೆಲ್ಸತ್ತೀವಿ.
ಹಾಂ, ಒಂದೆರಡು ಮಾಡ್ತಡಿಯವ ಬಿಸಿಯವು.
ನಿನ್ನ ಕಡಕ್ ಮಾಡೋದಂತ.
ಈ ಕ್ಯೂ ತೆಳ್ಳ ಮಾಡ್ತಾಳ, ಇದು ಮಾಡ್ತಾಳ್ರಿ, ಖಡಕ್ ಆಗಿರ್ತಾವ. ಸುಲ್ತಾನ್ ಉಣ್ಣಾಕತ್ತಾನ್ರಿ ಅವ್ನ ರೊಟ್ಟಿ. ಇವತ್ತು ಬೆಳಗ್ಗೆ ಎದ್ದನು ಊಟ ಮಾಡಿಲ್ಲ ರೀ ನಾನು. ಇವತ್ತು ಬೆಳಿಗ್ಗೆ ಒಂದು ಸ್ವಲ್ಪ ಗಂಜಿ ಕುಡಿದ್ದೆ. ಆಮೇಲೆ ಕಡೆ ಹೋಗಿ ಅಲ್ಲಿ ಒಂದು ಹಾಫ್ ಇದನ್ನು ತೊಗೊಂಡು ಇದನ್ನು ಕುಡಿದು ತಿನ್ನೋದಷ್ಟೇ ರೀ ಇಡ್ಲಿ. ಹೆದರಿಕೆನ ಬಂದ್ಬಿಟ್ಟತ್ರ ನಿನ್ನೆ, ಯಾಕೋ ಹೊಟ್ಟೆ ಹಂಗಾಗಿದ್ದಕ್ಕೆ. ಹಂಗಾಗಿ ಈಗ ಬಿಸಿ ಬಿಸಿ ಅದ ಉಂಡ್ಬಿಡಮ್ಮ ಅಂತಂದು ಅರ್ಶಿ ಒಂದು ರೊಟ್ಟಿ ಮಾಡಿಕೊಟ್ಟಾಳ, ಉಣ್ಣನ್ರಿ. ಆಲೂಗಡ್ಡೆ ಪಲ್ಯ ಅದು ಮಾಡ್ಯಾರ ಅವ್ರು. ಅಂದ್ರೆ ಗುಳ್ಗೆ ತೊಗೋಬೇಕ್ರಿ, ತೊಗೊಂಡಿಲ್ಲ ನಾನು ಗುಳಿಗೆ. ಹಾಗಾಗಿ ಸ್ವಲ್ಪ ಥಂಡಿ ಬರತೈತಿ, ಗುಳಿಗೆ ತೊಗೊಂಡ್ಬಿಡ್ತೇನೆ ರೀ. ಬಂದ್ಬಿಟ್ರಲ್ಲಮ್ಮ ಜಲ್ದಿನ ರೀ. ಇವ್ರು ಬಂದು ಕರ್ಕೊಂಬಂದ್ಬಿಟ್ರನ್ರಿ, ಆಟೋದವ್ರು ಬಂದ್ರಿ?
ಇಲ್ಲ, ಬಂದ ಇವನ.
ಹೌದ್ರಿ, ನಾವಿನ್ನೂ ಇಲ್ಲೇ ಕುತ್ಕೊಂಡಿವಿ, ಅಲ್ಲೇ ಬಂದ ಬಿಟ್ರಿ ಇವರು.
ಚಲೋ ಆಯ್ತು ಬಿಟ್ಟು ಹೋಗ್ಲ ಕಡೆ ಅದು ಜಿಡಿ ಹತ್ಯೆ ಬಿಡ್ತೀರಿಪ್ಪ ಮತ್ತೆ ಸಂಜೆ ಮುದ್ದ.
ನೀನ್ ಇದ್ದಿದ್ದಿಲ್ಲ.
ಹ್ಞೂ.
ಇವತ್ತು ಚಾಲೂನ ಆತು.
ನೀನು ಇದ್ದಿಲ್ಲ, ಮನ್ಯಾಗಿದ್ರಿ. ಇವತ್ತು ಹೋದ್ರಿ, ಇವತ್ತು ಚಲೋ ಆಗೈತ್ರಿ. ಹಂಗಾರಿ ಅದು ಮಳೆ ಹೋಲ್ ಬಿಡ್ರತ್ತೆ. ಊಟ ಮಾಡ್ರಿ, ಹೊಟ್ಟೆ ತುಂಬ ಉಣ್ರಿ.
ಮತ್ತು ಫ್ರೆಂಡ್ಸ್, ನಮ್ದು ಇನ್ಸ್ಟಾಗ್ರಾಮ್ ಐತ್ರಿ, ಅಲ್ಲೂ ಫಾಲೋ ಮಾಡ್ಕೊರಿ. ಆಮೇಲೆ ಫೇಸ್ಬುಕ್ ಐತಿ, ಅಲ್ಲೂ ಫಾಲೋ ಮಾಡ್ಕೊರಿ. arshiyanadafvlog ಅಂತ ಹೇಳಿ ಐತಿ. ಆಮೇಲೆ ನಮ್ದು ಯೂಟ್ಯೂಬ್ ಚಾನಲ್ನ Subscribe ಮಾಡ್ಕೊರಿ. ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. Okay, take care, bye.